ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಲಗಾಣ ಕೆಇಬಿಯಲ್ಲಿ ಲೈನ್ ಮ್ಯಾನ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇರುವ ಬಸವರಾಜ್ ಎಸ್ ಗಂಗನಳ್ಳಿಯವರು ಸೋಮಜಾಳ ಅಂಶಿಗಳ ಎರಡು ಊರುಗಳ ಲೈನ್ಮನ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಮತ್ತು ತಾರ್ ತಂತಿಗಳಿಗೆ ಗಿಡ ತಟ್ಟಿದರೂ ಕೂಡ ಸ್ವತಃ ಮುಂದೆ ನಿಂತು ಗಿಡವನ್ನು ತೆರವುಗೊಳಿಸಿ ರೈತರಿಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಬಸವರಾಜ್ ಎಸ್ ಗಂಗನಳ್ಳಿ ಅವರಿಗೆ ಸೋಮಜಾಳ ಮತ್ತು ಅಂಶಿಗಳ ರೈತರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಶಂಕರಗೌಡ ಹಚಡದ್.